ಶಕ್ತಿ ಯೋಜನೆ, ಅವರ ಸ್ವಾವಲಂಬನೆ ಬಗ್ಗೆ ಬಹಳಷ್ಟು ಕಾಳಜಿ ತಗೊಂಡಿದ್ದು ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ. ಇತ್ತೀಚೆಗೆ ಹೆಣ್ಣು ಮಕ್ಕಳಿಗೆ ಕಚೇರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಮುಟ್ಟಿನ ರಜವನ್ನು ಸಹಿತ ಕೊಡಬೇಕು ಅಂತದನ್ನು ತೀರ್ಮಾನ ಮಾಡಿರೋದು ಇದೊಂದು ಐತ ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಣಯ. ಇದು ಹೆಣ್ಮಕ್ಳಿಗೆ ಬಹಳ ಒಳ್ಳೆಯ ಕೆಲಸ, ಒಳ್ಳೆ ಒಂದು ಸಹಾಯ ಆಗ್ತಕ್ಕಂಥದ್ದು ಅಂತ ಹೇಳಿದ್ರೆ ತಪ್ಪೇನಾಗೋದಿಲ್ಲ. ಇನ್ನು ಬಿಹಾರ್ ಎಲೆಕ್ಷನ್ ಘೋಷಣೆ ಆಗಿದೆ. ಅಲ್ಲಿ ಕಾಂಗ್ರೆಸ್ ಇಂಡಿಯಾ ಕೂಟ ನೂರಕ್ಕೆ ನೂರು ಭಾಗ ಅಧಿಕಾರವನ್ನು ಹಿಡಿತಾ ಇರ್ತಕ್ಕಂಥದ್ದು ವಿಶ್ವಾಸ ಇದೆ. ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರು ವೋಟ್ ಚೋರಿ ಯಾತ್ರೆ ಮಾಡಿ ಈಗಾಗಲೇ ಬಹಳ ಒಂದು ದೊಡ್ಡ ಗಾಳಿನೇ ಎಬ್ಬಿಸ್ಬಿಟ್ಟಿದ್ದಾರೆ. ಅದರಿಂದ ಬಿಹಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟ ಭರ್ಜರಿ ಗೆಲುವನ್ನು ಸಾಧಿಸ್ತದೆ ಅಂತೇಳಿ ವಿಶ್ವಾಸವನ್ನ ನಾನೀಗಾಗಲೇ ವ್ಯಕ್ತ ಮಾಡ್ತಾ ಇದ್ದೀನಿ. ರಾಜ್ಯ ಸರ್ಕಾರ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇತ್ತು. ಇದು ಬಹಳ ಹೆಚ್ಚು ಬಹಳ ಇವಾಗ ಅಕ್ಕಿ ಸರಿಯಾಗಿ ಸ- ಕೇಂದ್ರ ಸರ್ಕಾರ ಕೊಡೋದ್ರಲ್ಲಿ ಇದೆಲ್ಲ ಚರ್ಚೆ ಆಗಿತ್ತು. ಇತ್ತೀಚೆಗೆ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿಗೆ ಬೇರೆ ಬೇರೆ ಕಿಟ್ಗಳು ಕೊಡ್ತಕ್ಕಂಥದ್ದು, ಸಾಮಗ್ರಿ, ಅಡಿಗೆ ಸಾಮಗ್ರಿಗಳಿಗೆ ಬೇಕಾಗಿರ್ತಕ್ಕಂಥ ಕಿಟ್ಗಳು ಕೊಡೋದಕ್ಕೆ ಕ್ರಮ ತೆಗೆದುಕೊಂಡಿದ್ದಾರೆ. ಇದು ಸಹಿತ ಯಾರು ಇವತ್ತು ನ್ಯಾಯಬೆಲೆ ಅಂಗಡಿಗಳ ಮೂಲಕ ಊಟ ಮಾಡಬೇಕು, ಅನ್ನ ಕೊಡ್ತಕ್ಕಂಥದ್ದನ್ನ ಊಟ ಮಾಡಿ ಬದುಕಬೇಕು ಅಂತಿದ್ದಾರೋ ಅವರೆಲ್ಲರಿಗೂ ಒಂದು ಹೆಲ್ಪ್ ಆಗ್ತಕ್ಕಂಥ ಒಂದು ಅವಕಾಶ. ಹಾಗೇನೆ ಬಿಗ್ ಬಾಸ್ ವಿಚಾರ ಮಾತಾಡೋದ ನೀವೇನಾರ ಕೇಳ್ತೀರ? ನೀವು ಕೇಳಿದ್ರೆ ಹೇಳ್ತೀನಿ. ನೀವು ಉಳಿದಿದ್ದೆಲ್ಲ ನಂದಿಷ್ಟು, ನೀವೇನಾರ ಕೇಳಿದ್ರೆ ಹೇಳ್ತೀನಿ.
ನವೆಂಬರ್ ರಚನೆ ಏನಾದ್ರು ಇದೆಯಾ?
ನಮಗೆ ಏನು ಮಾತಾಡಬಾರ್ದು, ಯಾರು ಸಹಿತ ಪಕ್ಷದ ಕಾರ್ಯಕರ್ತರಾಗ್ಲಿ, ಮುಖಂಡರುಗಳಾಗ್ಲಿ, ಚುನಾಯಿತ ಪ್ರತಿನಿಧಿಗಳಾಗ್ಲಿ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಪಕ್ಷದ ಶಿಸ್ತನ್ನ ಉಲ್ಲಂಘಿಸಬಾರ್ದು ಅಂತೇಳಿ ಯಾವುದೇ ಕಾರಣಕ್ಕೂ ಸಹಿತ ಆ ವಿಚಾರನ ನಾವು ಮಾತಾಡೋದು.
ಈಗ ಮುನ್ಸೂಚನೆ ಸಿಕ್ಕಿರೋ ಹಿನ್ನೆಲೆಯಲ್ಲಿ
ನವೆಂಬರ್ ಕ್ರಾಂತಿ ಆಗೋದೇನಾದ್ರು ಸತ್ಯನಾ ಸರ್ ಹಾಗಾದ್ರೆ? ಒಲಿ ಅಟ್ಲೀಸ್ಟ್ ಯಾರು ಆಗ್ತಾರೋ ಬಿಡ್ತಾರ, ನವೆಂಬರ್ ಕ್ರಾಂತಿ ಆಗೋದು ಸತ್ಯನಾ ಸರ್ ಹಾಗಾದ್ರೆ?
ಹ್ಮ್ ಅದ್ರ ಬಗ್ಗೆ ಚರ್ಚೆ ಇಲ್ಲ.
ದಲಿತ ಮಂತ್ರಿಗಳು ಪ್ರತ್ಯೇಕ ಸಭೆ ಮಾಡ್ತಾ ಇದ್ದಾರೆ.
ಸಭೆ ಸಮಾರಂಭ ಮಾಡೋದು ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಜಕಾರಣಿಗಳು ಕಾಮನ್.
ಅಲ್ಲ, ಈಗ ಸಂಪುಟ ಪುನರ್ರಚನೆ.
ಅದಕ್ಕೂ ಇದಕ್ಕೂ ಯಾವ ಸಂಬಂಧ? ಈಗಾಗಲೇ ಬಹಳ ಜನ ಹಿರಿಯ ನಾಯಕರುಗಳು ಅದ್ರ ಬಗ್ಗೆ ಸ್ಪಷ್ಟ ಮಾಡಿದ್ದಾರೆ. ಅದ್ರದ್ದೇನು ಅಂತ ವ್ಯತ್ಯಾಸ ಏನ್ ಕಾಣೋದು.
ಸ್ಥಳೀಯ ಸಂಸ್ಥೆ ಚುನಾವಣೆ ಮಾಡ್ತೀರಾ ಸರ್?
ನೂರಕ್ಕೆ ನೂರು ಭಾಗ.
ಪ್ರಪ್ರಥಮವಾಗಿ ಈಗ ತಕ್ಷಣದಲ್ಲೇ ಎಲ್ಲ ಚುನಾವಣೆಗಳನ್ನು ಸಹಿತ ಬಾಕಿ ಉಳಿದಿರ್ತಕ್ಕಂಥ ಈಗ ಬಿ ಬಿ ಎಂ ಪಿಗೊಂದು ತುರ್ತಾಗಿ ಮಾಡಬೇಕಾಗ್ತದೆ, ಮಾಡ್ತೀವಿ ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಇವತ್ತು ಗ್ರೇಟರ್ ಬ್ಯಾಂಗ್ಳೂರು ಮೀಟಿಂಗನ್ನು ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ನಡೀತಾ ಇದೆ. ಇವತ್ತು ಬೆಂಗಳೂರನ್ನ ಇಡೀ ದೇಶದಲ್ಲೇ ಜನ ಬೊಟ್ಟು ಮಾಡಿ ತೋರೋ ರೀತಿ ಅಭಿವೃದ್ಧಿ ಮಾಡಿಕೊಂಡು ಏನೇನೆಲ್ಲ ಈಗ ಇಡೀ ದೇಶದಲ್ಲಿ ಯಾವ ರಾಜ್ಯಕ್ಕೂ ಸಹಿತ ಇಷ್ಟೊಂದು ನಾಗಾಲೋಟದಲ್ಲಿ ಜನ ಹೋಗೋದಿಲ್ಲ. ನೀವು ಬಾಂಬೆಗೆ ಹೋಗಿ, ಕಲ್ಕಟ್ಟ ಹೋಗಿ, ಆಂಧ್ರ ನೋಡಿ, ಇದು ತಮಿಳುನಾಡು ನೋಡಿ, ಕರ್ನಾಟಕಕ್ಕೆ ಬರ್ತಾ ಇರುವಷ್ಟು ಉದಾಹರಣೆಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಏನೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ, ಎಂತೆಂಥ I T ಕಂಪ್ನಿಗಳು ಬಂದಿದ್ದಾವೆ, ದೊಡ್ಡ ದೊಡ್ಡ ಕಂಪ್ನಿಗಳು ಬಂದಿದ್ದಾವೆ. ಇದು ಇದು ಒಳ್ಳೆ ಅಭಿವೃದ್ಧಿ ಆಗ್ತಕ್ಕಂಥ ವಿಚಾರನ ನಾವು ಇದರಲ್ಲಿ ಅರ್ಥ ಮಾಡ್ಕೋಬೇಕು.
ಸರ್, ನಿಗಮ ಮಂಡಳಿಗಳಲ್ಲಿ.
ಮೊದಲು ಮಂತ್ರಿಗಿರಿನೇ ಕೊಟ್ಟವ್ರಿಗೆ ಇನ್ಯಾವ ಸ್ಥಾನ ಬೇಕು? ಎಲ್ಲನೂ ಚಲುವರಾಯ ಸ್ವಾಮಿಯವರೇ ಇದ್ದಾರೆ, ಅದಕ್ಕಿಂತ ಇನ್ಯಾವ ಸ್ಥಾನ ಬೇಕು? ಅದರಿಂದ ಬೇರೆ ಎಲ್ಲೆಲ್ಲಿ ಆಗಿಲ್ವೋ ಆ ಭಾಗಗಳಿಗೆ ಕೊಡ್ತಾರೆ. ಈ ಉದಾಹರಣೆಗೆ ಮಂಡ್ಯ ಕೊಟ್ಟಿರಲಿಲ್ಲ, ಮಂಡ್ಯ ಕೊಟ್ಟಿದ್ದಾರೆ. ಇನ್ನು ಕೆ ಆರ್ ಪೇಟೆಗೆ ಕೊಟ್ಟಿರಲಿಲ್ಲ, ಕೆ ಆರ್ ಪೇಟೆಗೆ ಕೊಟ್ಟಿದ್ದಾರೆ. ಹಿಂಗೆ ಒಂದೊಂದಾಗಿ ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಹಿತ ಸರ್ಕಾರ ಹಸ್ತಕ್ಷೇಪ ಮಾಡಿಲ್ಲ. ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಎಲ್ಲೆಲ್ಲಿ ಲೋಪ ಆಗ್ತದೆ, ಈಗ ನಾಳೆ ಹೆಚ್ಚು ಕಡಿಮೆ ಆದರೆ ನಾಳೆ ನೀವೇ ಪತ್ರಿಕೆಯಲ್ಲಿ ಕೇಳ್ತೀರಿ, ಯಾಕೆ ಕ್ರಮ ತಗೊಂಡಿಲ್ಲ ಎಲ್ಲ ಕೇಳಿ. ಈಗ ಉದಾಹರಣೆಗೆ ಕಾಲು ತುಳಿತಕ್ಕೆ ಒಳಗಾದರು ಇಲ್ಲಿ ತಮಿಳುನಾಡಿನ ಹೈದರಾಬಾದ್ನಲ್ಲಿ ನಮಗೆ ಇಲ್ಲಿ ಇದು ನಮ್ಮ ಐ ಇದು I P L twenty ಗೆದ್ದಾಗ ಸರ್ಕಾರವೇ ತಪ್ಪು ಕ್ರಮ ತಗೋಬೇಕಾಗಿತ್ತು, ಯಾಕೆ ಮಾಡಬೇಕಾಗಿತ್ತು, ಪರ್ಮಿಷನ್ ಕೊಡಬೇಕಾಗಿತ್ತು, ಇವೆಲ್ಲ ಚರ್ಚೆ ಎತ್ತಕ್ಕೆ ಬೇಕಾದ್ರೂ ಮಾಡ್ತಾರೆ. ಬಿಗ್ ಬಾಸ್ಗೆ ಕ್ರಮ ತೆಗೆದುಕೊಂಡಿದ್ದರು ಅಧಿಕಾರಿಗಳು ಮಾಡ್ತಾರೆ. ಅಧಿಕಾರಿಗಳಿಗೆ ಗೊತ್ತಾದ ತಕ್ಷಣ ಗೊತ್ತಾದ ತಕ್ಷಣ ಮಾನ್ಯ ಉಪಮುಖ್ಯಮಂತ್ರಿಗಳು ಯಾವ ಕಾರಣಕ್ಕೂ ಇದಾಗಬಾರ್ದು, ಇದ್ರ ಬಗ್ಗೆ ತೀವ್ರ ಮೊದಲು ಇದೊಂದು ಕಲೆ ಕಲೆ ಇದೊಂದು ಎಲ್ರಿಗೂ ರಾತ್ರಿ ಹೊತ್ತು ಈ ಕಲೆಯನ್ನು ನೋಡ್ತಕ್ಕಂಥ ಜನ ಲಕ್ಷಾಂತರ ಜನ ಇದ್ದಾರೆ, ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು ಅನ್ನೋ ದೃಷ್ಟಿಯಲ್ಲಿ ನೇರವಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಇವತ್ತು ಸಂಜೆ ಒಳಗೆ ಅವ್ರು ಕೋರ್ಟ್ಗೆ ಹಾಕಿ ನ್ಯಾಯಾಲಯಕ್ಕೆ ಹಾಕೊಂಡಿದ್ರು, ಇನ್ನೂ ಪೆಂಡಿಂಗ್ ಇತ್ತು, ಅದೇನಾಯ್ತು ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಮೊದಲೋಗಿ ಬಿಗ್ ಬಾಸ್ ಬಿಗ್ ಬಾಸ್ ಅನ್ನ ನಡೆಸೋದಕ್ಕೆ ಅವಕಾಶ ಮಾಡಿ ಅಂತ ಹೇಳಿ ಈಗ ಅವಕಾಶ.
ಕಾನೂನು ಉಲ್ಲಂಘನೆ ಆಗಿರೋ.